Smart Study Circle YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಇದೇ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರ ಮೂಲಕ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಪಡ್ಕೋಬಹುದಾಗಿದೆ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕೆಳಗಿನ ಯಾವುದನ್ನು ಅಸಾಂವಿಧಾನಿಕ ಎಂದು ತೀರ್ಪು ನೀಡಿದೆ? Recently Supreme Court declared which of the following as unconstitutional? ಉತ್ತರ ಆಪ್ಷನ್ ಒಂದು, ಚುನಾವಣಾ ಬಾಂಡ್ ಅಥವಾ ಇಲೆಕ್ಟೋರಲ್ ಬಾಂಡ್. ಫೆಬ್ರವರಿ ಹದಿನೈದರಂದು ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ಗಳ ಯೋಜನೆಯನ್ನ ರದ್ದುಗೊಳಿಸಿದೆ. ಇದು ರಾಜಕೀಯ ಪಕ್ಷಗಳಿಗೆ ಹಣಕಾಸಿನ ಕೊಡುಗೆಗಳಿಗೆ ಸಂಪೂರ್ಣ ಅನಾಮಧೇಯತೆಯನ್ನ ಒದಗಿಸುತ್ತದೆ ಮತ್ತು ಶ್ರೀಮಂತ ನಿಗಮಗಳು ಅನಿಯಮಿತ ರಾಜಕೀಯ ದೇಣಿಗೆಗಳನ್ನ ಅಸಾಂವಿಧಾನಿಕ ಮತ್ತು ಸ್ಪಷ್ಟವಾಗಿ ಅನಿಯಂತ್ರಿತ ಮಾಡಲು ಅನುಮತಿಸುವಂತಹ ಕಾನೂನಿಗೆ ಮಾಡಿರುವಂತಹ ತಿದ್ದುಪಡಿಗಳನ್ನ ಸುಪ್ರೀಂ ಕೋರ್ಟ್ ಫೆಬ್ರವರಿ ಹದಿನೈದರಂದು ತನ್ನ ತೀರ್ಪಿನಲ್ಲಿ ರದ್ದುಗೊಳಿಸಿದೆ. ಭಾರತದ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ನೇತೃತ್ವದ ಐದು ನ್ಯಾಯಾಧೀಶರ ಪೀಠವು ಸರ್ವಾನುಮತದ ತೀರ್ಪಿನಲ್ಲಿ ಚುನಾವಣಾ ಬಾಂಡ್ಗಳ ಯೋಜನೆ ಮತ್ತು ಜನರ ಪ್ರಾತಿನಿಧ್ಯ ಕಾಯ್ದೆ, ಕಂಪನಿಗಳ ಕಾಯ್ದೆ ಮತ್ತು ಆದಾಯ ತೆರಿಗೆ ಕಾಯ್ದೆಗೆ ಒಂದು ಮಾಡಿರುವಂತಹ ಹಿಂದಿನ ತಿದ್ದುಪಡಿಗಳು ಸಂವಿಧಾನದ ಆರ್ಟಿಕಲ್ ನೈನ್ಟೀನ್ ಒನ್ ಎ ಈ ಒಂದು ವಿಧಿಯ ಅಡಿಯಲ್ಲಿ ರಾಜಕೀಯ ನಿಧಿಯ ಬಗ್ಗೆ ಮಾಹಿತಿಯು ಮತದಾರರ ಹಕ್ಕನ್ನ ಉಲ್ಲಂಘಿಸುತ್ತವೆ ಅಂತ ತನ್ನ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಭಾರತದ ಮೊದಲ ಸಿ ಡಿ ಎಸ್ ದಿವಂಗತ ಜನರಲ್ ಬಿಪಿನ್ ರಾವತ್ ಅವರ ಪ್ರತಿಮೆಯನ್ನ ಎಲ್ಲಿ ಅನಾವರಣಗೊಳಿಸಲಾಗಿದೆ? Where was the statue of India's first C D S late General Bipin Rawat unveiled? ಉತ್ತರ ಆಪ್ಷನ್ ಎರಡು, ಡೆಹ್ರಾಡೂನ್ನಲ್ಲಿ.
ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಡೆಹ್ರಾಡೂನ್ನ ಟ್ರಾನ್ಸ್ ಬ್ರಿಡ್ಜ್ ಶಾಲೆಯಲ್ಲಿ ಮೊದಲ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಅಥವಾ ಸಿ ಡಿ ಎಸ್ ದಿವಂಗತ ಜನರಲ್ ಬಿಪಿನ್ ರಾವತ್ ಅವರ ಒಂದು ಪ್ರತಿಮೆಯನ್ನ ಅನಾವರಣಗೊಳಿಸಿದ್ದಾರೆ. ಉತ್ತರಾಖಂಡದ ಮುಖ್ಯಮಂತ್ರಿ ಶ್ರೀ ಪುಷ್ಕರ್ ಸಿಂಗ್ ಧಾಮಿ ಅವರ ಸಮ್ಮುಖದಲ್ಲಿ ರಕ್ಷಣಾ ಸಚಿವರು ಜನರಲ್ ರಾವತ್ ಅವರ ಧೈರ್ಯ ಮತ್ತು ಮಾನವೀಯತೆಯನ್ನ ಶ್ಲಾಘನೆ ಮಾಡಿದ್ದಾರೆ. ಶಿಕ್ಷಣ ಸಚಿವಾಲಯವು ದೇಶದಲ್ಲಿ ಫುಟ್ಬಾಲ್ ಅನ್ನು ಉತ್ತೇಜಿಸಲು ಯಾವ ಅಂತಾರಾಷ್ಟ್ರೀಯ ಆಡಳಿತ ಮಂಡಳಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? Ministry of Education has signed an agreement with which international governing body to promote football in the country? ಉತ್ತರ ಆಪ್ಷನ್ ನಾಲ್ಕು, ಫಿಫಾ. ಶಿಕ್ಷಣ ಸಚಿವಾಲಯವು ದೇಶದಲ್ಲಿ ಫುಟ್ಬಾಲ್ ಅನ್ನು ಉತ್ತೇಜಿಸಲು ಫಿಫಾ ಅಂತಾರಾಷ್ಟ್ರೀಯ ಆಡಳಿತ ಮಂಡಳಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ರಾಷ್ಟ್ರವ್ಯಾಪಿ ಎರಡು ಲಕ್ಷ ಫುಟ್ಬಾಲ್ಗಳ ವಿತರಣೆಯೊಂದಿಗೆ ಒಂದು ಪಾಯಿಂಟ್ ಐದು ಲಕ್ಷ ಶಾಲೆಗಳಿಗೆ ಪ್ರಯೋಜನವನ್ನು ನೀಡುವಂತಹ ಗುರಿಯನ್ನ ಇದು ಹೊಂದಿದೆ. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಒಡಿಶಾದ ಒಂದು ಸಾವಿರದ ಎರಡುನೂರ ಅರವತ್ತು ಶಾಲೆಗಳಿಗೆ ಆರು ಸಾವಿರದ ಎಂಟುನೂರ ನಲವತ್ತೆಂಟು ಫುಟ್ಬಾಲ್ಗಳನ್ನು ಒದಗಿಸುವಂತಹ ಉಪಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಫಿಫಾ ಬಗ್ಗೆ ನೋಡೋದಾದ್ರೆ ಇದರ ವಿಸ್ತೃತ ರೂಪ ಇಂಟರ್ನ್ಯಾಷನಲ್ ಅಸೋಸಿಯೇಷನ್ ಫುಟ್ಬಾಲ್ ಫೆಡರೇಷನ್. ಇದು ಅಸೋಸಿಯೇಷನ್ ಫುಟ್ಬಾಲ್, ಬೀಚ್ ಸಾಕರ್ ಮತ್ತು ಫುಟ್ಸಾಲ್ನಂತಹ ಅಂತಾರಾಷ್ಟ್ರೀಯ ಆಡಳಿತ ಮಂಡಳಿಯಾಗಿದೆ. Belgium, Denmark, France, Germany, Netherlands, Spain, Sweden ಮತ್ತು ಸ್ವಿಟ್ಜರ್ಲೆಂಡ್ನಂತಹ ರಾಷ್ಟ್ರೀಯ ಸಂಘಗಳ ನಡುವಿನ ಅಂತಾರಾಷ್ಟ್ರೀಯ ಸ್ಪರ್ಧೆಯನ್ನ ಮೇಲ್ವಿಚಾರಣೆ ಮಾಡಲು ಇದನ್ನ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಫಿಫಾದ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡ್ನ ಜೂರಿಚ್ನಲ್ಲಿದೆ. ಪ್ರಸ್ತುತ ಇದು ಎರಡ್ನೂರ ಹನ್ನೊಂದು ಒಂದು ಫುಟ್ಬಾಲ್ ಸದಸ್ಯರನ್ನ ಹೊಂದಿದೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ಮಾಸ ಪತ್ರಿಕೆಯನ್ನ ಅಂಚೆ ಮೂಲಕ ಪಡೆಯಲು nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ ಡೈರೆಕ್ಟ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಅಂಚೆ ಮೂಲಕ ಪಡ್ಕೋಬಹುದಾಗಿದೆ. ಇತ್ತೀಚೆಗೆ ನಿಧನರಾಗಿರುವಂತಹ ದತ್ತಾಜಿರಾವ್ ಕೃಷ್ಣರಾವ್ ಗಾಯಕ್ವಾಡ್ ಅವರು ಯಾವ ಕ್ರೀಡೆಯೊಂದಿಗೆ ಸಂಬಂಧಿಸಿದ್ದಾರೆ? Dattajirao Krishnarao Gaikwad who died recently was associated with which sports? ಉತ್ತರ ಆಪ್ಷನ್ ಮೂರು, ಕ್ರಿಕೆಟ್. ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ದತ್ತಾಜಿರಾವ್ ಕೃಷ್ಣರಾವ್ ಗಾಯಕ್ವಾಡ್ ನಿಧನರಾಗಿದ್ದಾರೆ. ಗಾಯಕ್ವಾಡ್ ಅವರು ಸಾವಿರದ ಒಂಬೈನೂರ ಐವತ್ತೇಳು ಐವತ್ತೆಂಟರ ಅವಧಿಯಲ್ಲಿ ಬರೋಡಾ ಕ್ರಿಕೆಟ್ ತಂಡವನ್ನ ರಣಜಿ ಟ್ರೋಫಿಯಲ್ಲಿ ಗೆಲುವಿನತ್ತ ಮುನ್ನಡೆಸಿದ್ದರು.
ಪಿಎಂ ಸೂರ್ಯ ಘರ್ ಮುಫ್ತಾ ಬಿಜ್ಲಿ ಯೋಜನೆ ಎಂಬುದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? P M Surya Ghar Muft Bijli scheme is related to which of the following? ಉತ್ತರ ಆಪ್ಷನ್ ಒಂದು, ಸೌರ ಫಲಕ ಅಳವಡಿಕೆ. ಸೌರ ವಿದ್ಯುತ್ಗೆ ಹೆಚ್ಚಿನ ಪ್ರೋತ್ಸಾಹ ಹಾಗೂ ಸುಸ್ಥಿರ ಪ್ರಗತಿಗೆ ಉತ್ತೇಜನವನ್ನು ನೀಡಲು ಕೇಂದ್ರ ಸರ್ಕಾರವು ಪಿಎಂ ಸೂರ್ಯ ಘರ್ ಮುಫ್ತಾ ಬಿಜ್ಲಿ ಯೋಜನೆಯನ್ನ ಆರಂಭಿಸಿದೆ. ದೇಶದಾದ್ಯಂತ ಒಂದು ಕೋಟಿ ಕುಟುಂಬಗಳಿಗೆ ಪ್ರತಿ ತಿಂಗಳು ಮೂರ್ನೂರು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ಪೂರೈಸುವುದು ಈ ಯೋಜನೆಯ ಗುರಿಯಾಗಿದೆ. ಇದಕ್ಕಾಗಿ ಏಳೂವರೆ ಸಾವಿರ ಕೋಟಿ ಹಣವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಮೀಸಲಿಡಲಾಗಿದೆ. ರೂಫ್ ಟಾಪ್ ಯೋಜನೆ ಮೂಲಕ ಮನೆಗಳ ಮೇಲ್ಛಾವಣಿಯ ಮೇಲೆ ಸೌರ ಫಲಕಗಳ ಅಳವಡಿಕೆಗೆ ಸರ್ಕಾರ ಶೇಕಡ ಅರವತ್ತರಷ್ಟುವರೆಗೆ ಸಹಾಯಧನವನ್ನ ಮಾಡಲಿದೆ. ವಿಶ್ವ ರೇಡಿಯೋ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? When is the World Radio Day celebrated? ಉತ್ತರ ಆಪ್ಷನ್ ಮೂರು, ಫೆಬ್ರವರಿ ಹದಿಮೂರು. ವಿಶ್ವ ರೇಡಿಯೋ ದಿನವನ್ನ ಫೆಬ್ರವರಿ ಹದಿಮೂರರಂದು ಆಚರಿಸಲಾಗುತ್ತದೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹನ್ನೊಂದನೇ ಆವೃತ್ತಿಯಾಗಿದ್ದು, ರೇಡಿಯೋದ ಇತಿಹಾಸ ಮತ್ತು ಸುದ್ದಿ, ಸಂಗೀತ, ಕ್ರೀಡೆ ಮತ್ತು ನಾಟಕ ಸೇರಿದಂತೆ ಹಲವು ಕ್ಷೇತ್ರಗಳ ಮೇಲೆ ಅದರ ಪ್ರಭಾವವನ್ನು ತಿಳಿಸಲು ರೇಡಿಯೋ ದಿನವನ್ನ ಆಚರಿಸಲಾಗುತ್ತದೆ. ವಿಶ್ವ ರೇಡಿಯೋ ದಿನದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಂದ್ರೆ Radio, a century of informing, entertaining and educating. ಇತ್ತೀಚೆಗೆ ಭಾರತ ಮತ್ತು ಬಾಂಗ್ಲಾದೇಶವು ಯಾವ ಎರಡು ಬಂದರುಗಳ ನಡುವೆ ಹಡಗುಗಳ ಉದ್ಘಾಟನಾ ಪ್ರಯೋಗವನ್ನು ಪ್ರಾರಂಭಿಸಿವೆ? India and Bangladesh have started piloting of ships between which two ports recently? ಉತ್ತರ ಆಪ್ಷನ್ ಮೂರು, ಮಾಯಾ ಬಂದರು ಮತ್ತು ಸುಲ್ತಾನ್ಗಂಜ್ ಬಂದರು. ಭಾರತ ಮತ್ತು ಬಾಂಗ್ಲಾದೇಶವು ಫೆಬ್ರವರಿ ಹನ್ನೆರಡರಂದು ಭಾರತದಲ್ಲಿ ಮಾಯಾ ಬಂದರು ಮತ್ತು ಬಾಂಗ್ಲಾದೇಶದಲ್ಲಿ ಸುಲ್ತಾನ್ಗಂಜ್ ಬಂದರಿನ ನಡುವೆ ಹಡಗುಗಳ ಆರಂಭಿಕ ಪ್ರಾಯೋಗಿಕ ಚಲನೆಯನ್ನ ಪ್ರಾರಂಭಿಸಿವೆ. ಇಂಡೋ ಬಾಂಗ್ಲಾದೇಶ ಪ್ರೋಟೋಕಾಲ್ ಅಥವಾ ಐಬಿಪಿನ ಆರಿಚಾ ಮೂಲಕ ಮಯ್ಯಾದಿಂದ ದುಬ್ರಿವರೆಗಿನ ಜಲಮಾರ್ಗವು ಸುಮಾರು ಒಂಬೈನೂರ ಮೂವತ್ತು ಕಿಲೋಮೀಟರ್ಗಳಷ್ಟು ದೂರವನ್ನು ಕಡಿಮೆಗೊಳಿಸುವಂತಹ ನಿರೀಕ್ಷೆ ಇದೆ. ಇದು ಪ್ರಾದೇಶಿಕ ಸಂಪರ್ಕ ಮತ್ತು ವ್ಯಾಪಾರ ದಕ್ಷತೆಯನ್ನ ಹೆಚ್ಚಿಸಲಿದೆ. ಕೆಂದು ಎಲೆ ಕೀಳುವವರು ಮತ್ತು ಕಟ್ಟುವವರಿಗೆ ಹಣಕಾಸಿನ ನೆರವು ಪ್ಯಾಕೇಜ್ ಅನ್ನ ಯಾವ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ? Which state government has announced a financial assistance package for Kendu leaf pluckers and binders?
ಉತ್ತರ ಆಪ್ಷನ್ ನಾಲ್ಕು, ಒಡಿಶಾ ರಾಜ್ಯ ಸರ್ಕಾರ. ಒಡಿಶಾ ಸಿಎಂ ನವೀನ್ ಪಟ್ನಾಯಕ್ ಅವರು ಕೆಂದು ಎಲೆ ಕೀಳುವವರು ಮತ್ತು ಕಟ್ಟುವವರನ್ನ ಬೆಂಬಲಿಸುವಂತಹ ಸಲುವಾಗಿ ಪ್ಲಕ್ಕರ್ಗಳಿಗೆ ಐವತ್ತು ಪರ್ಸೆಂಟ್ ಬೋನಸ್, ಬೈಂಡರ್ಗಳಿಗೆ ಹತ್ತು ಪರ್ಸೆಂಟ್ ಪ್ರೋತ್ಸಾಹದ ಹಣಕಾಸಿನ ನೆರವನ್ನು ಘೋಷಣೆ ಮಾಡಿದ್ದಾರೆ. ಅರವತ್ತೆರಡು ವರ್ಷ ವಯಸ್ಸಿನ ತಾತ್ಕಾಲಿಕ ಕೆಲಸಗಾರರಿಗೆ ಇವರಿಗೆ ವಿಸ್ತೃತ ಸಾಮಾಜಿಕ ಭದ್ರತೆಯನ್ನ ಒಳಗೊಂಡಿದೆ. ಇಬ್ಬರು ಹೆಣ್ಣು ಮಕ್ಕಳನ್ನು ಒಳಗೊಂಡಿರುವಂತಹ ಪ್ರತಿ ಕೆಲಸಗಾರನ ಮಗಳಿಗೆ ಅವಳ ಮದುವೆಗೆ ರಾಜ್ಯವು ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನವನ್ನು ಕೂಡ ನೀಡಲಿದೆ. ಟೆನ್ ಸಿಟೀಸ್ ಡೆವಲಪ್ಮೆಂಟ್ ಕಾನ್ಸೆಪ್ಟ್ ಅಥವಾ ದೋಹ ಶಾಹೆರ್ ಏಕ್ ರೂಪಯಾನ್ ಎಂಬುದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Ten cities development concept Doh Shahar Ek Rupayan is related to which state? ಉತ್ತರ ಆಪ್ಷನ್ ಮೂರು, Assam. Ten cities development concept ಅಥವಾ ದೋಹ್ ಶಹರ್ ಏಕ್ ರೂಪಯಾನ್ ಎಂಬುದು ಅಸ್ಸಾಂ ರಾಜ್ಯಕ್ಕೆ ಸಂಬಂಧಿಸಿದೆ. ತಿನ್ಸುಕಿಯಾ, ದಿಬ್ರುಗಢ್, ಶಿವಸಾಗರ್, ಜೋರ್ಹತ್, ಗೋಲಾಘಾಟ್, ನಾಗಾಂವ್, ತೇಜ್ಪುರ್, ಉತ್ತರ ಲಖಿಂಪುರ್, ಬೊಂಗೈಗಾಂವ್, ಸಿಲ್ಚಾರ್, ಕರೀಂಗಂಜ್, ದುಬ್ರಿ ಮತ್ತು ಹಾಫ್ಲಾಂಗ್ ಡಿಪು ಸೇರಿದಂತೆ ಹತ್ತು ನಗರಗಳ ಮೇಲೆ ಅಸ್ಸಾಂ ಸರ್ಕಾರವು ಸುಸ್ಥಿರ ನಗರಾಭಿವೃದ್ಧಿಗಳಿಗಾಗಿ ಅಭಿವೃದ್ಧಿ ಪರಿಕಲ್ಪನೆಯನ್ನು ಪ್ರಾರಂಭಿಸಿದೆ. ಈ ಉಪಕ್ರಮವು ಇತರೆ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಮಾರ್ಗದರ್ಶನ ನೀಡುವಂತಹ ಲೈಟ್ ಹೌಸ್ಗಳಿಗಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ನಗರ ಮೂಲ ಸೌಕರ್ಯವನ್ನು ಹೆಚ್ಚಿಸಲು ಸಮತೋಲಿತ ಅಭಿವೃದ್ಧಿಯನ್ನು ಉತ್ತೇಜಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಒಂದನೇ ಕನ್ನಡ ಪ್ರಶ್ನೆಗಳು. ಇತ್ತೀಚೆಗೆ ಕೇರಳದ I triple E ವಿಭಾಗವು ಕೆಪಿಪಿ ನಂಬಿಯಾರ್ ಪ್ರಶಸ್ತಿಯನ್ನು ಯಾರಿಗೆ ನೀಡಿದೆ? ಎಸ್ ಸೋಮನಾಥ್. ಇತ್ತೀಚೆಗೆ ಅಲೆಕ್ಸಾಂಡರ್ ಸ್ಟಬ್ ಯಾವ ದೇಶದ ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ? ಫಿನ್ಲ್ಯಾಂಡ್. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೆ ಜಿಎಸ್ಟಿ ವಂಚನೆಯ ಪಟ್ಟಿಯಲ್ಲಿ ಯಾವ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ? ನವದೆಹಲಿ. ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಮೂರನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ. ನವದೆಹಲಿಯು ಯುಟಿ ಅಥವಾ ಕೇಂದ್ರಾಡಳಿತ ಪ್ರದೇಶ ಆಗಿದ್ರೂ ಕೂಡ ಇದನ್ನ ರಾಜ್ಯ ಪಟ್ಟಿಯಲ್ಲಿ ಈ ಒಂದು ಲಿಸ್ಟ್ ಅನ್ನ ರ್ಯಾಂಕ್ ಅನ್ನ ಮಾಡಲಾಗಿದೆ. ಕರ್ನಾಟಕ ಲೋಕಸೇವಾ ಆಯೋಗದ ಕಾನೂನು ಸಲಹೆಗಾರರಾಗಿ ಯಾರನ್ನ ಆಯ್ಕೆ ಮಾಡಲಾಗಿದೆ? ನ್ಯಾಯಮೂರ್ತಿ ಎಸ್ ಬಿ ವಸ್ತ್ರದಮಠ. ಆದಿಚುಂಚನಗಿರಿ ಮಠದಿಂದ ಕೊಡಮಾಡುವಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಜ್ಞಾತಮ ರಾಷ್ಟ್ರೀಯ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ? ಎಸ್ ಸೋಮನಾಥ್. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಮಾಸಪತ್ರಿಕೆಗಳು ರಾಜ್ಯದಂತ ಎಲ್ಲಿ ಲಭ್ಯ ಇರುತ್ತೆ ಅನ್ನೋದನ್ನ ಸ್ಕ್ರೀನ್ ಮೇಲೆ, ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಇಲ್ಲಿ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿಕೊಂಡು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಈ ಒಂದು ಕಂಟೆಂಟ್ಗಳು ಇರುವಂತಹ ಒಂದು ನಮ್ಮ ಮಾಸಪತ್ರಿಕೆಗಳನ್ನ, ಹಾರ್ಡ್ ಕಾಪಿಗಳನ್ನ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡ್ಕೋಬಹುದಾಗಿದೆ. ಆಮೇಲೆ ಅಂಚೆ ಮೂಲಕ ಯಾರಿಗಾದ್ರೂ ಬೇಕಾಗಿತ್ತಂದ್ರೆ, ತುಂಬಾ ರಿಮೋಟ್ ಲೊಕೇಶನ್ ಅಲ್ಲಿ ಇದ್ರೆ ಅಥವಾ ಎಲ್ಲಾದ್ರೂ ಗುಡ್ಡುಗಾಡುಗಳಲ್ಲಿ ಮಲೆನಾಡಲ್ಲಿದ್ರೆ ಈ ನಂಬರ್ಗೆ, ಹಳ್ಳಿಗಾಡಲ್ಲಿದ್ರೆ ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. Nine three eight zero four six three one nine six ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ ನೇರವಾಗಿ ನಮ್ಮ ಕಚೇರಿಯಿಂದನೇ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟ್ ಮೂಲಕ ಪಡ್ಕೋಬಹುದಾಗಿದೆ, ನಮ್ಮ ಮಾಸಪತ್ರಿಕೆಗಳನ್ನ ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ಲಭ್ಯವಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಇನ್ನೊಮ್ಮೆ ಸ್ಕ್ರೀನ್ ಮೇಲೆ ಕೊಡಲಾಗಿದೆ, ನೋಡ್ಕೋಬಹುದು. ಬೇಕಾದವರು ಸ್ಕ್ರೀನ್ ಶಾಟ್ ಅನ್ನು ಕೂಡ ಇಲ್ಲಿ ತೆಗೆದುಕೊಳ್ಳಬಹುದು. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಮ್ಯಾಗಝಿನ್ಗಳನ್ನ ಪಡ್ಕೋಬಹುದಾಗಿದೆ. ಆಮೇಲೆ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಏಜೆಂಟ್ಗಳ ನಂಬರ್ ಅನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಇವರಿಗೆ ಕಾಲ್ ಮಾಡೋ ಮೂಲಕ ಬೆಂಗಳೂರಿನಲ್ಲಿ ಇರೋರು ನಮ್ಮ ಮ್ಯಾಗಝಿನ್ಗಳನ್ನು ಕೂಡ ಅಲ್ಲಿ ಪಡ್ಕೋಬಹುದಾಗಿದೆ. ಆಮೇಲೆ ಇಲ್ಲೊಂದು ಲಿಸ್ಟ್ ಕೊಡಲಾಗಿದೆ ಬೆಂಗಳೂರಲ್ಲಿ, ಇದನ್ನು ಕೂಡ ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಳ್ಳಿ. ಇನ್ನೊಂದು ಲಿಸ್ಟ್ ಇಲ್ಲಿದೆ. ಆಮೇಲೆ ನಮ್ಮ Telegram group, Telegram channel, Instagram ಪೇಜ್ಗಳಿಗೆ join ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ ಅಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಎಲ್ಲ ಲಿಂಕ್ ಅನ್ನು ಕಳಿಸಲಾಗುವುದು. ಅಲ್ಲಿ ನೀವು ನಮ್ಮ ಎಲ್ಲ ಗ್ರೂಪ್ಗಳಿಗೆ ಜಾಯಿನ್ ಆಗಬಹುದಾಗಿದೆ. ಓಕೆ, ಪ್ರತಿದಿನ ಇನ್ಮೇಲೆ ಕರೆಂಟ್ ಅಫೇರ್ಸ್ ವಿಡಿಯೋಗಳು ಮತ್ತೆ ಸ್ಟಾರ್ಟ್ ಆಗಿವೆ. ಇನ್ನೂ ಯಾರಿಗಾದ್ರೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಗೊತ್ತಿಲ್ಲ ಅಂದ್ರೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋ ಮೂಲಕ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮತ್ತೆ ಕರೆಂಟ್ ಅಫೇರ್ಸ್ಗಳು, ಡೈಲಿ ಕರೆಂಟ್ ಅಫೇರ್ಸ್ಗಳು ಸ್ಟಾರ್ಟ್ ಆಗಿವೆ ಅಂತ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ತಿಳಿಸ್ಕೊಡಿ. ನಿಮ್ಮ ಎಲ್ಲ ಗ್ರೂಪ್ಗಳಲ್ಲಿ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you.